ವೀಕ್ಷಕ ನಮಸ್ಕಾರ. ಈ ದಿನ ನಾನು ಬನ್ನೂರು ಜೈ ಭೀಮ್ ನಗರದಲ್ಲಿದ್ದೀನಿ. ನಮ್ಮ ದಲಿತರ ಏರಿಯಾಗಳು ಯಾವ ಥರ ಇದೆ ನೋಡಿ. ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಏನು ಹೇಳುತ್ತೆ ಅಂದರೆ, ದಲಿತರ ಪರವಾಗಿದ್ದೀವಿ ನಾವು, ಮತ್ತು ಜನಪ್ರತಿನಿಧಿಗಳು ಪುಣ್ಯಾತ್ಮರು ಜನಪ್ರತಿನಿಧಿಗಳಂತಂದರೆ ದಲಿತರ ಪರವಾಗಿದ್ದೀವಿ, ದಲಿತರಿಗೆ ಇಷ್ಟು ಮೀಸಲಿಟ್ಬಿಟ್ಟಿದ್ದೀವಿ, ದಲಿತರು ಮನೆ ಬಾಗಿಲು ಸ್ವಚ್ಛ ಆಗಿದೆ, ಅವ್ರ ಏರಿಯಾಗಳು ಹೆಂಗಿದೆ ನೋಡಿ, ನೀವು ಎಲ್ಲಿದೆ ನೋಡಿ ಸ್ವಾಮಿ. ಇದು ಬನ್ನೂರು ನಮ್ಮ ಒಂದನೇ ಜೈ ಭೀಮ್ ನಗರ.
ಟೌನು ಸ್ವಾಮಿ ಇದು.
ಹಾಗಾಗಿ ಯಜಮಾನರು ಮಾತಾಡ್ತಾರೆ. ಯಜಮಾನ್ರ ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಈ ಕಡೆ ತಿರ್ಕೊಳ್ಳಿ.
ಹಾಂ
ಈಗ ಯಾವುದೇ ಜನಪ್ರತಿನಿಧಿ ಆಗಲಿ, ಯಾವುದೇ ಸರ್ಕಾರ ಬರಲಿ, ಬರೋದು ಫಸ್ಟು ನಿಮ್ಮ ವೋಟಿಂಗ್ಗೆ, ವೋಟ್ ಬ್ಯಾಂಕ್ಗೆ
ಹಾಂ ಹೌದು ಸ್ವಾಮಿ, ಓಟ್ಗೆ ಬರೋದು, ಓಟಿಗೆ ಬರ್ತಾರೆ ಅಷ್ಟೇ, ಇನ್ನೇನು ಬರೋದಿಲ್ಲ.
ಅಷ್ಟೇ. ಎಷ್ಟು ವರ್ಷದಿಂದ ಇದೆ ಯಜಮಾನ್ರ ಈ ಥರ?
ಈ ಸುಮಾರು 20 ವರ್ಷದಿಂದ ಹೇಳಿ ಇದು ಮಾಡ್ತಾರೆ ಸ್ವಾಮಿ.
20 ವರ್ಷದಿಂದ.
ಹಾಂ, ಅದು ಇವರು ಅಶ್ವಿನ್ ಕುಮಾರ್ ಬಂದು ಗುದ್ಲಿ ಪೂಜೆ ಮಾಡಿದ್ದಾರೆ, MLA ಆಗಿದ್ರು.
ಹಾಂ ಹಾಂ. MLA ಆಗಿದ್ರಾಗ.
ಅವ್ರ ಮನೆಗೆಲ್ಲ ಹೋಗಿ ಹೇಳಿದ್ದೀವಿ.
ಹಾಂ, ಏನು ಹೇಳಿದ್ರು? ಹ್ಞೂ ಹ್ಞೂ
ಹೋಗಿ ಹೇಳ್ದಾಗ ಏನಂದರು, ಇನ್ನೊಂದು ವಾರ ರೆಡಿ ಮಾಡಿಸ್ತೀನಪ್ಪ ಅಂತ ಹೇಳಿದ್ರು.
ಹ್ಞೂ
ಅದು ಹೋಗಿ ತಿರುಗಿ ಇದು ಮಾಡಿಸೇ ಇಲ್ಲ ಸರ್.
ಹ್ಞೂ
ತಿರ್ಗಾ ಮಳದೆಲ್ಲ ತೋರ್ಸ್ಕೊಂಡ್ಬಂದಿದ್ದೀವಿ, ಕರ್ಕೊಂಬಂದು ಏಕ ತೋರಿಸಿದ್ದೀವಿ, ಏನು ಗಮನಕ್ಕೆ ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಲೈಟ್ ಕಂಬಲ್ಲಿ ಇಂಕಾಗ್ಲಿಲ್ಲ, ಇವೆಲ್ಲ ಮಾಡಿಸ್ಕೊಡ್ತೀನಪ್ಪ ಅಂತ ಹೇಳ್ದ.
ಹ್ಞೂ ಹ್ಞೂ ಹಾಂ ಹಾಂ.
ಏನಂದ್ರೆ ಏನು ಮಾಡಲಿಲ್ಲ.
ಹ್ಞೂ
ಇನ್ನು MLA MP ಎಲೆಕ್ಷನಲ್ಲಿ ಓಟು ಮಾತ್ರ ಬರ್ತಾರೆ, ಇನ್ನು ಯಾರು ಬರೋದು?
ಹ್ಞೂ ಹ್ಞೂ.
ದಲಿತರು ದಲಿತರು ಅಂತಾರೆ, ಏನು ಕೆಲಸನೂ ಮಾಡಲ್ಲ.
ನೀವು ಏರಿಯಾದವ್ರು ಈ ಸರಿ ಏನು ಮಾಡ್ಬೇಕಾಯ್ತು ಅಂದರೆ, MP ಎಲೆಕ್ಷನಲ್ಲಿ, MLA ಎಲೆಕ್ಷನಲ್ಲಿ ಮತ ಬಹಿಷ್ಕಾರ ಮಾಡ್ಬೇಕಾಯ್ತು ನೀವು.
ಎಲ್ಲಿ ಒಗ್ಗಟ್ಟಿಲ್ಲ.
ಹಾಂ.
ಒಗ್ಗಟ್ಟಿದ್ರೆ ಏನಾರ ಮಾಡ್ಬೋದು, ಒಗ್ಗಟ್ಟಿಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ. ಮೂಲಭೂತ ಸೌಕರ್ಯ ಕೊಡೋಕ್ಕೆ ಯೋಗ್ಯತೆ ಇಲ್ದ ಮೇಲೆ ಯಾಕೆ ಗೆಲ್ಬೇಕು ಇವರು?
ಹ್ಞೂ, ಯಾಕಪ್ಪ ಬೇಕು? ಹಾಂ, ಹಿಂಗಾಗಿ ಹಿಂಗೆ ಕುಂತದೆ. ಅಶ್ವಿನ್ ಕುಮಾರ್ 3 ದಪ್ಪ ಬಂದು ತೋರಿಸಿದ್ದೀನಿ.
ಹಾಂ ಹಾಂ. ಅವರೇ ಅಂತಲ್ಲ, ಯಾರೇ ಜನಪ್ರತಿನಿಧಿ ಬರಲಿ.
ಯಾರೇ ಅಲ್ಲಿ ಪ್ರತಿಯೊಬ್ಬರು ಗೆದ್ದವ್ರು ಯಾರು ಮನ್ಸಿಗೆ
ಈಗ ಪುರಸಭಾ ವ್ಯಾಪ್ತಿಗೆ
ಗಮನಕ್ಕೆ ಬರ್ತಾ ಇಲ್ಲ.
ಬಂದಾಗ ಒಂದು ಕೆಲಸ ಮಾಡಿ ನೀವು. ನಾ ಇವ್ರು ಹೇಳಿದ್ದೀನಿ ನಿಮ್ಮ ಏರಿಯಾದವರು, ಮನೆ ಮನೆಗೂ RTಗೆ ಹಾಕಿ, RTಗೆ ಹಾಕಿ ನಿಮ್ಮ ಏರಿಯಾ ಸಂಬಂಧಪಟ್ಟಂಗೆ ಅಂತ ಏನು ದಾಖಲಾತಿ ಇದೆ, ಇದು ಸಂಬಂಧಪಟ್ಟಂಗೆ ಆಗಿದೆಯಾ ಇಲ್ವಾ ಅಂತ ಮನೆ ಮನೆಯವರು ಹಾಕ್ಬೇಕು ನೀವು.
ಹಾಂ ಹಾಂ ಹೌದು, ಆಯಿತು ಅಂದೆ.
ಎಷ್ಟು ಮನೆ ಇದ್ರೆ ಇಲ್ಲಿ?
ಸುಮಾರು ಒಂದು 20-30 ಮನೆ ಇದ್ದಾವೆ.
ಮನೆ ಇದೆ.
ಹಾಂ
ಮನೆ ಮನೆಯವರು ಒಬ್ಬೊಬ್ಬರು ಒಂದೊಂದು RTಗೆ ಹಾಕಿ ಹೇಳ್ತೀನಿ ಇದೇ ವಿಷಯವಾಗಿ.
ಹಾಂ, ಸರಿ ಸ್ವಾಮಿ, ಹಾಕುವ.
ಅವಾಗ ಇವ್ರ ಯೋಗ್ಯತೆಗಳ ಗೊತ್ತಾಗ್ತದೆ.
ಆಯ್ತು ಸ್ವಾಮಿ, ಹಾಕುವ.
ಆಯಿತಾ, ಏನು ಮಾಡೋರು ಇದನ್ನ ಅಂತ ಅಲ್ವೇ?
ಓಕೆ, ಆಯ್ತು ಮಾಡುವ, ಆಯ್ತು.
ಎಲ್ಲ ಈ ಸಂಬಂಧಪಟ್ಟಂಥ ದಾಖಲಾತಿಗಳು ತಗೊಂಡು ನೀವು ಕೊಡಿ ನಮಗೆ ಅಂದ್ಬಿಟ್ಟು RTಗೆ ಹಾಕೊಳ್ಳಿ.
ಹಾಂ ಹಾಂ, ನೋಡಿ ಹೆಂಗೆ ತಿರ್ಗಾಡ್ಕೋತದ.
ಏನು ನೋಡಿ, ಏನು ಏನು ಇದು ಈಗ ನಿನ್ನೆ ಏನೋ ಮಣ್ಣು ಗಿಣ್ಣು ಹಾಕಿದ್ದಾರೆ.
ನೆನ್ನೆ ಹಾಕಿರೋದು ಇವ್ರು ಹೇಳಿ.
ಹಾಂ ಹಾಂ, ನಿನ್ನೆ ಅಷ್ಟೆಲ್ಲ ಸುದ್ದಿ ಮಾಡಿದ್ಮೇಲೆ.
ಅದು ಅದೇ ಮಣ್ಣು, ಮಣ್ಣೆ ಅದೇ ಮಣ್ಣದು ಜಾರ್ತದ, ಹೋಗಕ್ಕೆ ಆಗಲ್ಲ.
ಹ್ಞೂ ಹ್ಞೂ.
ಅದೇ ಮುನ್ಸಿಪಾಲ್ಟಿಯವ್ರು ಹಾಕೋರು ಅವೆಲ್ಲನೂ ಗಲೀಜು ನನ್ನ ಇದಾಕಿ ಮಾಡೋರು.
ಹಿಂದೆ ಯಜಮಾನ್ರು ಇದನ್ನೇ ಸುದ್ದಿ ಮಾಡಿದ್ದೆ ನಾನು.
ಹಾಂ ಹಾಂ,
ಅವ್ರೇನಂತಾರೆ ಗೊತ್ತೇ? ನೋಡಿ ಇಲ್ಲಿ ಮೋರಿ ಮಾಡಿದ್ದಾರೆ ನೋಡಿ ಇಲ್ಲಿ.
ಮೋರಿ ಮಾಡೋರೆ ಏನು ಪ್ರಯೋಜನ?
ಹಾಂ, ಈ ಮೋರಿನ ವಿಚಾರವಾಗಿ ನಾನು ಸುದ್ದಿ ಮಾಡಿದ್ದೆ ಹಿಂದೆ.
ಹಾಂ,
ನೋಡಿ ಅವ್ರೆಂತಾರೆ, ನಮಗೆ ಜಾಗ ಕೊಡಲ್ಲ ಆಯಿತಾ, ಸರ್ಕಾರಿ ಜಾಗಕ್ಕೆ ಯಾಕೆ ಕೊಡಲ್ಲ, ನೀವು ಬಂದು ನಿಂತ್ಕೊಂಡು ಕೆಲಸ ಮಾಡ್ತೀನಿ ಅಂದ್ರೆ ಯಾಕೆ ಕೊಡಲ್ಲ?
ಅಲ್ಲಪ್ಪ, ಸರ್ಕಾರಿ ಜಮೀನು ಮಾಡೋಕೆ ನೀವು ಮಾಡಿ, ಅದು ನಾವು ಮಾಡಿಸಿ ಬಿಡಿಸ್ಕೊಡುವಾ?
ಹ್ಞೂ. ಹಾಂ, ನೋಡಿ ಹುಡುಗ ಹೆಂಗೆ ಬರ್ತಾ ಇದೆ ಪಾಪ.
ನೋಡಿ ಹೆಂಗೆ ಯಾವ ಥರ ಆಯ್ತದ ಅದು.
ಹಾಗಾಗಿ ಇಷ್ಟು ಜನಕ್ಕೆ ತೊಂದರೆ ಅಂದರೆ ಮೊನ್ನೆ ಎಲ್ಲ ಕೆರೆ ಆಗ್ಬಿಟ್ಟಿತ್ತು, ಮೊನ್ನೆ ಕೂಡ ಸುದ್ದಿ ಮಾಡಿದ್ದೀವಿ.
ಹಾಂ, ನೀರು ನಿಂತಿದ್ದು ಗಾಡಿ ಹೋಗ್ತಾ ಇರ್ತಿರ್ಲಿಲ್ಲ, ಜನ ನಡೀತಾ ಇರ್ತಿರ್ಲಿಲ್ಲ.
ಹಾಂ, ಓಕೆ.
ಇಬ್ಬರು ಮುದುಕಿರ್ ಬಿದ್ದವರು ಇಲ್ಲಿ
ಈಗ ನೋಡಿ ಇನ್ನೊಂದು ಬನ್ನಿ ಯಜಮಾನ್ರಿ ಈ ಕಡೆ ನೋಡಿ, ಇಲ್ಲಿ ಬನ್ನಿ. ಇಲ್ಲಿ ಏನು ನೋಡಿ, ಇಲ್ಲಿ KEB ಅವರು ಕಂಬ ನೋಡಿ ಎಲ್ಲ ಹಾಕಿದ್ದಾರೆ.
ನೋಡಿ. ಇಲ್ಲ ಹೌದು, ಇವ್ರು ಹಾಕಾರ.
ರೋಡ್ ಮಧ್ಯೆ ಯಾರು ಹಾಕ್ತಾರ ಕೇಳಿದ್ರೆ ಅವ್ರೇನಂತಾರೆ ಗೊತ್ತೇ, ಮೊದಲೇ ಹಾಕಿದ್ವಿ, ಆಮೇಲೆ ಇವ್ರು ಮನೆ ಕಟ್ಕೊಂಡು ರೋಡ್ಗೆ ಬಂದ್ಬಿಟ್ಟವ್ರೆ ಅನ್ನೋದು.
ಇಲ್ಲ ಇಲ್ಲ ಇಲ್ಲ, ಫಸ್ಟು ನಮ್ಮ ಮನೆ ಕಟ್ಟಿದ ಮೇಲೆ ಹಾಕಿರೋದು ಇದು.
ಹಾಂ ಹಾಂ,
ಫಸ್ಟ್ ಹಾಕಿರ್ಲಿಲ್ಲ, ನಮ್ಮ ಮನೆಗಳು ಇದ್ದಿದ್ದು ಆಗ ಹಾಕಿರೋದು ಇದು.
ನೋಡಿ. ಹಾಂ, ಮತ್ತೆ ಈ ಕಂಬನ ತೆರವು ಮಾಡ್ಬೇಕಾ?
ಈ ಕಂಬ ಹಿಂದ್ಕೋಬೇಕು, ಎಲ್ಲ ಹಿಂದ್ ಕಂಬ ಹಿಂದ್ಕೋಗಿ ಎಲ್ಲ ರೆಡಿ ಮಾಡಿದ್ರೆ ಒಂದು ಅನುಕೂಲ.
ಹಾಂ ಹಾಂ ಹಾಂ. ಲೈಟ್ ಹತ್ತುತ್ತಾ ರಾತ್ರಿ ಹೊತ್ತಿಲ್ಲಿ?
ಇದತ್ತು ಸಮಯ ಅದು ಹತ್ತಲ್ಲ, ಅದು ಅದು ಒಂದು ಹತ್ತಿದ್ರು ಒಂದು ಹತ್ತುದಿಲ್ಲ.
ಒಂದು ಹತ್ತದೆ ಒಂದು ಹತ್ತಲ್ಲ.
ಅದು ಯಾರು
ಹಾಂ ಹಾಂ ಹಾಂ.
ಎಲ್ಲ ಲೂಸ್ ಕನೆಕ್ಷನ್.
ಬಂದು ಇನ್ಸ್ಪೆಕ್ಷನ್ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಒಂದಪ್ಪ KB ಅವರು ಬರೋದಿಲ್ಲ, ಮುನ್ಸಿಪಾಲ್ಟಿಯವರು ಸುದ್ದ ಬರ್ತಾ ಇಲ್ಲ ಇಲ್ಲಿ.
ಓಕೆ, ಈಗ ಉದಾಹರಣೆ ನೋಡಿ, ಇದು ಮೋರಿ ಆಗಿದೆ ಇದು, ಆಯ್ತು.
ಹಾಂ
ಅವ್ರ ಪ್ರಕಾರ ಆಗಿರೋದು ಮೋರಿ ಇದು. ಇದೆಲ್ಲ RTI ಹಾಕೊಳ್ಳಿ ಹೇಳ್ತೀನಿ.
ಹಾಂ,
RTI ಹಾಕಿ ಈ ಮೋರಿ ಸಂಬಂಧಪಟ್ಟಂಗೆ ಯಾವಾಗ ಏನಾಯಿತು ಅಂತ RTI ಹಾಕಿ ಯಾರ್ಯಾರು ಬಾಲ ಏನೇನು ವಿಚಾರ ಎಲ್ಲ ಗೊತ್ತಾಗ್ತದೆ, ಆಯಿತಾ.
ಮೋರಿ ಮಾಡಿದ್ರು ಸಮಯ ಆಯಿತು.
ಹಾಗಾಗಿ ನೋಡಿ, ಇವತ್ತು ನಾವು ದಲಿತರ ಪರವಾಗಿದ್ದೀವಿ ಅಂತಾರಲ್ಲ, ಎಲ್ಲ ಯಾವುದೇ ಸರ್ಕಾರ ಬರಲಿ, ಎಲ್ಲಿದೆ, ಎಲ್ಲಿ ಮಾಡಿದ್ದಾರೆ ಕೆಲಸ ಇವರು?
ಏನಪ್ಪ ಇರೋದು ದಲಿತ ಪರವಾಗಿ ಹಿಂಗದಲ್ಲ, ಹೆಂಗೆ ತಿರ್ಗಾಡೋಕದ್ದದು?
ಹಾಂ, ಫಸ್ಟ್ ಪ್ರಿಫರೆನ್ಸ್ ಇಡೀ ರಾಜ್ಯದಲ್ಲಿ ಬರುವಂಥದ್ದು ದಲಿತ ಸಮುದಾಯಕ್ಕೆ ಅಂತಾರಲ್ಲ.
ಹಾಂ, ಅದು ಬಂದು ಟೌನು ಇದುವೆ, ಟೌನಲ್ಲಿ ಈ ಥರ ತಿರ್ಗಾಡ್ಬೇಕಾದ್ರೆ ನಾವು ಎಷ್ಟು ಇದಾಯ್ತದೆ.
ಹ್ಞೂ. UGD collection ಇದೆಯಾ? UGD collection ಮಾಡಿದಿರಾ?
UGD collection ಕೊಟ್ಟಿದ್ದಾರೆ
Dhanu
ಹಾಂ, ಕೊಟ್ಟಿದ್ದಾರೆ.
ಬಿಟ್ಟು ಅದು ಕೊಟ್ಟಿದ್ದಾರೆ,
ಕೊಟ್ಟಿದ್ದಾರೆ, ಅದಾರ ಕರೆಕ್ಟಾಗಿ ಹೋಗ್ತಾ ಇದೆಯಾ?
ಅದು ಕರೆಕ್ಟಾಗಿ ಹೋಯ್ತದೆ.
ಅದು ಹೋಯ್ತಾ ಇದೆ.
ಅದೊಂದು ಮಾತ್ರ
ಅದೇ.
ಅದೊಂದು ಮಾತ್ರ ಅಚ್ಚುಕಟ್ಟು ಮಾಡೋ ನೋಡಪ್ಪ,
ಕರೆಕ್ಟಾಗಿ ಮಾಡೋದು. ಅದು ಯಾವಾಗಲೂ ಮಾಡಿದ್ದು 10 ವರ್ಷದ ಹಿಂದೆ ಅದು.
ಹಾಂ ಹಾಂ ಹಾಂ.
ಅದು ಈಗೇನೂ ಇಲ್ಲ.
ಹ್ಞೂ ಹ್ಞೂ.
ಹಾಂ
ಅವ್ರು ಹೇಳಿದಿಷ್ಟೇ, ನಾವೇನನ್ನ ಮಾಧ್ಯಮದವ್ರು ಕೇಳಿದ್ರೆ ನೋಡಿ ಒತ್ತುವರಿ ಮಾಡ್ಕೊಂಬಿಟ್ಟಾರೆ ಅನ್ನೋದು. ಅಂದರೆ ನಿಮ್ಮ ಮೇಲೆ, ನಿಮ್ಮ ಜನಗಳ ಮೇಲೆ, ನಿಮ್ಮ ಮೇಲೆ ತಂದು ಹಾಕೋದು.
ಸ್ವಾಮಿ, ಒತ್ತರಿ ಮಾಡೋರು ಒಪ್ಕೊಳ್ತೀನಿ, ಬಿಡಿಸ್ಬೇಕಾದ್ರೆ ಯಾರು
ಹಾಂ, ಅಲ್ಲ ಏನು ಅವ್ರೇನು ಮನೆ ಕಟ್ಕೊಂಡಿಲ್ಲ, ಒಂದು ಕಾಂಪೌಂಡ್ ಕಟ್ಕೊಂಡವ್ರೆ.
ಮನೆ ಕಟ್ಟಿಲ್ಲ, ಕಾಂಪೌಂಡ್ ಹಾಕಂದವ್ರೆ. ಮನೆ ಒಡೆದು ಮನೆ ಕಟ್ಟಿದಾರಾ?
ಹೊಡೆದಾಕ್ತಿರ ನಾಳೆ ದಿನ ಬಂದು ಅಳತೆ ಹಿಡೀಲಿ.
ಯಾರ ಮನೆ ಕಟ್ಟಿದಾರಾ? ಕಾಂಪೌಂಡ್ ತಾನೆ, ಕಾಂಪೌಂಡ್ ಹೊಡೆದಾಕ್ಬಿಟ್ಟು ಮಾಡಲಿ ಬಿಡಿ.
ಹಾಂ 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 ಹಾಂ.
ಜನಗಳು ಹೆಂಗೆ ಹೇಳ್ತಾರೆ ಹಂಗೆ ಪ್ರೇಕ್ಷಕರು, ನಮ್ದೇನಿಲ್ಲ ಸರ್.
ಹಾಂ, ಈಗ ಪ್ರತಿಯೊಂದು ಅನುಕೂಲ ಆಯ್ತದಲ್ಲ ಸ್ವಾಮಿ.
ನೋಡಿ ಎಷ್ಟು ವರ್ಷದಿಂದ ಇದೆ ಈ ಥರ?
ಸುಮಾರು 15 ವರ್ಷ ಹಿಂಗೆ ಇದೆ, ಯಾರೂ ಗಮನಕ್ಕೆ ತಗೊಂಡೇ ಇಲ್ಲ.
ಓ ಹೋ ಹೋ. ಹಾಂ ಹಾಂ. ಅಲ್ಲ, ಬಿಲ್ ಪಾಸ್ ಆಗಿದೆಯೋ ಅಥವಾ ಅದು ಏನು ಮಾಡಿದಾರೋ ಅದು ನೀವು RTಗೆ ಹಾಕೊಳ್ಳಿ.
ಹಸಿವು ಅದೇನಾದ್ರು ನಮ್ಗೆ ಯಾಕೆ ಸ್ವಾಮಿ,
ಎಲ್ಲರೂ ಮನೆ ಮನೆಗೆ ಒಂದು RTಗೆ ಹಾಕೊಳ್ಳಿ.
ನಮ್ಗೆ ಯಾಕೆ ಸ್ವಾಮಿ ಕೇಳುವ ಅವೆಲ್ಲ.
ಒಂದು 20 RTI form ತಂದು ಕೊಡಪ್ಪ ಇವ್ರಿಗೆ, ಮನೆ ಮನೆಗೆ RTಗೆ ಹಾಕಿ. ಹಾಂ, ಯಾವ ಸೆಕ್ಷನ್ ಎಲ್ಲ ಹೇಳ್ಕೊಡ್ತೀನಿ ನಿಮಗೆ. ಇಲ್ಲಾಂದರೆ ಮಾಧ್ಯಮದವ್ರು ಒಬ್ಬರೇ ನಿಂತ್ಕೊಳ್ಳೋಕ್ಕಾಗಲ್ಲ ಇವ್ರ ಜೊತೆಲಿ ನಾವು.
ಹ್ಞೂ ಹೌದು.
ಅರ್ಥ ಆಯ್ತಾ? ಸಾರ್ವಜನಿಕ ನಿಂತ್ಕೊಂಡ್ರೆ ಇಲಾಖೆಯವ್ರ ಕೆಲಸ ಆಗುತ್ತೆ. ಇದಕ್ಕೂ ಹಾಕೊಳ್ಳಿ, ಇದೇನು ಮಾಡಿದಾರೋ, ಎಷ್ಟು ಆಗಿದೆ, ಏನು ಎತ್ತ ಅಂತೆಲ್ಲ RTಗೆ ಹಾಕಿ ಯಜಮಾನ್ರೆ.
ಹಾಂ,
ಹಾಗಾಗಿ ನಾನು ಸುದ್ದಿ ಮಾಡೋದಷ್ಟೇ ಆಯಿತಾ. ಸುದ್ದಿ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ಬರೀ ನೋಡ್ಕತ್ತಾರೆ ಓದ್ಕತ್ತಾರೆ ಅಷ್ಟೇ.
ಆಯ್ತು ಆಯಿತು.
ಸಂಬಂಧಪಟ್ಟಂಥ ಅಧಿಕಾರಿಗಳು, AC ಅವರು, DC ಅವರೆಲ್ಲ ಏನು ಮಾಡ್ತಾವ್ರೆ, ಇವ್ರಿಗೆಲ್ಲ ಬಿಲ್ ಹೆಂಗೆ ಸ್ಯಾಂಕ್ಷನ್ ಮಾಡ್ತಾರೆ, ಯಾವುದಕ್ಕೆ ಬಿಲ್ ಆಗಿದೆ, ಏನು ಏನು ಚೆಕ್ ಮಾಡಲ್ಲ ಇವರು?
ಅಧಿಕಾರಿಗಳು ಯಾರು ಗಮನಕ್ಕೆ ಬರಲ್ಲ. ಹಾಂ ಹೌದು, ಏನೂ ಇಲ್ಲ ಅವೆಲ್ಲ. ನಮ್ಗೆ ಯಾಕಪ್ಪ, ನಮ್ಮ ರೋಡ್ ಆದ್ರೆ ಸಾಕು, ಅವ್ರು ಏನೋ ಕದ್ಕ ತಿನ್ನಲಿ, ನಮ್ಗೆ ಅದೆಲ್ಲ ಬೇಕಿಲ್ಲ.
ಹ್ಞೂ ಹ್ಞೂ. ಅಲ್ಲ, ಈಗ MLA ಅವ್ರು ಬಂದು ಗುದ್ಲಿ ಪೂಜೆ ಮಾಡಿದ್ರು ಅಂತೀರಿ, ಆಮೇಲೆ ಅದಾಗಿಲ್ಲ ಅಂದ್ರೆ ಅರ್ಥ ಏನು?
ಹೌದು. ಹಾಂ, ಅಶ್ವಿನಿ ಕುಮಾರ್ ಗುದ್ಲಿ ಪೂಜೆ ಮಾಡ್ಬಿಟ್ಟು ಅದೊಂದು ನಿಜ ಇಲ್ಲಿಗೆ.
ಹ್ಞೂ ಹ್ಞೂ.
ಹಾಂ
ಇಲ್ಲ, ಇದನ್ನೆಲ್ಲ ಮಾಧ್ಯಮದ ಕಳಿಸೋಣ, ನಾ ಸ್ಟೇಟ್ ಮಾಧ್ಯಮಗಳೆಲ್ಲ ಬರಲಿ, ಅವಾಗ ಗೊತ್ತಾಗುತ್ತೆ ಯಾರ್ಯಾರು ಏನೇನು ಅಂತ. ಮೊದಲು ನೀವೆಲ್ಲ RTಗೆ ಹಾಕಿ ಹೇಳ್ತೀನಿ, ಪ್ರತಿಯೊಂದಕ್ಕೂ RTಗೆ ಹಾಕಿ ನೀವು. ಯಾಕೆಂದರೆ ಜನಸಾಮಾನ್ಯರು RTಗೆ ಹಾಕಬೇಕು. ನಾವು RTಗೆ ಹಾಕಿದ್ರೆ ಕಮಿಷನ್ ಏಜೆಂಟ್ಗಳಂಗೆ ನೋಡ್ತಾರೆ ಇವರು.
ಹಾಂ ಹಾಂ.
ಮಾಧ್ಯಮದವ್ರು RTಗೆ ಹಾಕ್ಬಿಟ್ರೆ ಕಮಿಷನ್ ಏಜೆಂಟು ಅಂತ. ಅದಕ್ಕೆ ನೀವೇ ಹಾಕಬೇಕು, ನಿಮ್ಮ ಕೈಲೇ ಹಾಕ್ಸ್ತೀನಿ ನಾನು.